ಅಣ್ಣ ರೋಡ್ಗೆ. ಹಾಂ ಬಾಣ.
ಹಲೋ, ಹಾಂ, ಬತ್ತಾನ.
ಬಾಣ ಬಾಣ ಇದಕ್ಕೆ
ಎರಡ.
ನೋಡಪ್ಪ ಹಂಗೆ ಗಾಡಿ
ನಿಮ್ಮ ಮನೆ ಮುಂದಕ್ಕೆ ಬಿಡ್ತೀನಿ ಬಲ.
ನಿಮ್ಗೆ ಯಾರು ಸುಮ್ಯಾಕೆ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು ಇವತ್ತು ಬನ್ನೂರು ಬಂದಿದ್ದೀವಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಅಣ್ಣ ನಾಗೇಂದ್ರ ಅಂದ್ಬಿಟ್ಟು.
ನಾಗೇಂದ್ರ. ನೀವು ಹಸುಕರು ಏನು ಸಾಕಾಣಿಕೆ ಇವತ್ತು ತಂದಿರೋದಾ ಅಥವಾ ಮುಂಚೆಯಿಂದ ಹಸುಕರು ಸಾಕ್ತೀರ?
ಅಣ್ಣ ಇಲ್ಲ, ಮುಂದೆಯಿಂದ ಆವಾಗಿಂದನೂ ಕಟ್ತಾ ಇತ್ತು, ನಮ್ಮ ತಾತನ ಕಾಲದಿಂದನೂ. ಆದರೆ ಇವಾಗ ಒಂದು ಸ್ವಲ್ಪ ದಿನದಿಂದ ಇರಲಿಲ್ಲ.
ಹ್ಞೂ,
ಇದು ಮಾಮೂಲಿ ಕಟಿಂಗ್ ಹೋಯ್ತಾ ಇತ್ತು ಪಕ್ಕದೂರಲ್ಲಿ ಕಸಾಯಖಾನೆಗೆನೆ.
ಕಸಾಯಖಾನೆಗೆ.
ಅದನ್ನ ಯಾರೋ ಒಬ್ರು ಹೇಳಿದ್ರು, ಚೆನ್ನಾಗೈತೆ ಸಾಕೋದಾದ್ರೆ ಸಾಕಿ, ನಿಮ್ಮ ಮನೇಲಿ ಮಾಮೂಲಿ ಇರ್ತಿದ್ವಲ್ಲ ಅಂದ್ಬಿಟ್ಟು
ಕೀಪ್ it up ಅಣ್ಣ.
ನಾವು ಅದನ್ನೇ ತಗೊಂಡು ಸಾಕೋದಣ್ಣ.
ಅಣ್ಣ ಇದು ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ?
ಅಣ್ಣ ನಮ್ಮದು ದೇಶವಳ್ಳಿ ಗ್ರಾಮ, ಕಿರ್ಗಾವಲ್ ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಅಣ್ಣ.
ಅಣ್ಣ ಇವಾಗ ಹಸು ಎಷ್ಟನೇ ಸೂಲು
ಅಣ್ಣ ಇದು ಎರಡನೇ ಕರು. ಫಸ್ಟ್ ಒಂದು ಹೋರಿ ಕರು ಹಾಕಿತ್ತು, ಇವಾಗ ಮಾಮೂಲಿ ಕನ್ಸೀವ್ ಆಗೈತಣ್ಣ. ತಡಗೋಡಿಲಿ ಅರ್ಜುನ ಅಂದ್ಬಿಟ್ಟು ಕೊಡ್ಕೊಂಬಂದಿವಿ
ಕೊಡ್ತೀರಾ ಅಣ್ಣ? ಓರಿ ಹೆಂಗೆ, ಪರವಾಗಿಲ್ವಾ?
ಅಣ್ಣ. ಹೋರಿ ಸೂಪರ್ ಐತಣ್ಣ, ದೊಡ್ಡ ಹೋರಿ, ಎಲ್ಲ ಜಾತಿ ಕುಲ ಎಲ್ಲ ಚೆನ್ನಾಗೈತೆ, ಮಾಡ್ಬೋದು
ಸೂಪರ್ ಆಗೈತೆ. ಹಾಂ ಹಾಂ. ಓರಿ ಅದು ಅಣ್ಣ ಎಷ್ಟಲ್ಲಿದೆ?
ಅಣ್ಣ.
ಓರಿ ಅದು ಎಷ್ಟಲ್ಲಿದೆ?
ಕಡೆಯಲ್ಲು
ಕಡೆಯದು. ಹೌದಾ? ಅವರು ಹೆಂಗೆ ಓರಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಯಾವಾಗ ಹೋದ್ರು?
ಹ್ಞೂ ಅಣ್ಣ, ಯಾವಾಗ ಹೋದ್ರೂ ರೆಸ್ಪಾನ್ಸ್ ಮಾಡ್ತಾರೆ, ಒಟ್ಟಿನಲ್ಲಿ ಚೆನ್ನಾಗಿ ಇದು ಮಾಡಿಕೊಡ್ತಾರೆ
ಹ್ಞೂ ಹ್ಞೂ.
ಅವರು ಹೊಸ್ದಾಗ್ ಕಟ್ಟಿರೋದಣ್ಣ, ಅವರು ಓರಿನ ಓರಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಅಣ್ಣ ನೀವೊಬ್ಬರು ಯೂತ್ ಆಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಅಣ್ಣ. ಮಾಮೂಲಿ ಏನಪ್ಪ ಅಂತಂದರೆ ಈಗ ಇದು ಅಳುವಿನಂಚಲ್ಲಿರುವಂಥ ಹಳ್ಳಿಕಾರ್ ತಳಿ. ಈ ಹಳ್ಳಿಕಾರ್ ತಳಿ ಏನಿದ್ರು ನಮ್ಮ ದೇಶಿ ತಳಿ ಅಲ್ವಾ, ಇದನ್ನ ಉಳಿಸಿ ಬೆಳೆಸಿದ್ರೆ ಎಲ್ಲ ಯೂತ್ಗೂ ಒಳ್ಳೇದಾಯ್ತದೆ. ಈಗ ಮಾಮೂಲಿ ಜರ್ಸಿ ಚೆಫ್ ಅಂತ ಕಟ್ಟೋದ್ಕಿಂತ ಇದೊಂದೊಂದು ಕಟ್ಟಿದ್ರೆ ಹೆಲ್ತ್ ಬೆನಿಫಿಟ್ ಜಾಸ್ತಿ ಐತಣ್ಣ.
ಹಾಂ.
ಇದ್ರ ಹಾಲು ಕುಡಿಯೋದ್ರಿಂದ ಮಾಮೂಲಿ ಮಂಡಿ ನೋವು ಅದು ಇದು ಅದೆಲ್ಲ ಕಡಿಮೆನೆ. ಇವಾಗ ನಮ್ಮನೇಲೇ ಬೆಳಿಗ್ಗೆ ಸಂಜೆ ಹಾಲು ತಗೊಂಡು ಹೋಯ್ತವ್ರೆ, ಬೆಳಿಗ್ಗೆ ಅರ್ಧ ಸಂಜೆ ಅರ್ಧ ಅಂತ ಹುಷಾರಿಲ್ದೇ ಇದ್ದವರು ಹಾರ್ಟ್ ಪೇಷಂಟು ಎಲ್ಲ ತಗೊಂಡು ಹೋಯ್ತವ್ರೆ. ಮಾಮೂಲಿ ಇದ್ರ ಬೆಣ್ಣೆನೂ ಮಾಮೂಲಿ 300 ರೂಪಾಯಿ ಸೇರ್ ತಗೋತಾರೆ.
ಹ್ಞೂ ಹ್ಞೂ.
ಅಣ್ಣ, ನೀವು ಇವಾಗ ಹಳ್ಳಿಕಾರ್ ಡಿಮ್ಯಾಂಡ್ ಹೆಂಗಿದೆ?
ಅಣ್ಣ, ಡಿಮ್ಯಾಂಡ್ ಜಾಸ್ತಿನೇ ಐತೆ.
ಬತ್ತಾ ಬತ್ತಾ ಕಡಿಮೆ ಆಗಲ್ಲ, ಅದು ಜಾಸ್ತಿ ಐತೈತೆ.
ಅದು ಒಂದು ಕ್ರೇಜ್ ಅಣ್ಣ. ಮಾಮೂಲಿ ಚಿನ್ನ ಬೆಳ್ಳಿ ಅದೇ ಒಂದು ಕ್ರೇಜು ಹೆಂಗ್ಸ್ರಿಗಾದ್ರೆ. ಇದು ಈಗಿನ ಯೂತ್ಗೆ ಹಳ್ಳಿಕಾರ.
ಹಳ್ಳಿಕರ ಪ್ರೇಮಿ ಅಣ್ಣ.
ಹಳ್ಳಿಕಾರ್ ಪ್ರೇಮಿ. ಅಣ್ಣ, ಇವಾಗ ಯಾರು ಬಂದರೆ ಹಸುಕರು ಎರಡು ಕೊಡ್ತೀರಾ?
ಅಣ್ಣ, ಇವಾಗ ಸದ್ಯಕ್ಕೆ ಕೊಡಲ್ಲ
ಸದ್ಯ ಕೊಡಲ್ಲ. ಅಣ್ಣ, ಏನು ಕಡ್ಸಿಗೆ ಕೂಟ ಹಾಕ್ಬೇಕು ಅಂತ ಇದ್ರೆ ಏನಣ್ಣ?
ಅಣ್ಣ. ಅದಕ್ಕೆ ಕೂಟ ಹಾಕ್ಬಿಟ್ಟು ಮನೇಲಿ ಇಟ್ಕೋಬೇಕು ಅಂತ ಅಣ್ಣ.
ಮನೇಲಿ ಇಕ್ಕಬೇಕು. ಇವಾಗ ನೆಕ್ಸ್ಟು ಜನ್ರೇಷನ್ ಅದು ರೆಡಿ ಮಾಡಬೇಕು ಅಂತ ಹಸು.
ಹಾಂ.
ಅದನ್ನೂ ಕನ್ಸ್ಯೂಮ್ ಮಾಡಿಸೆ ಮನೇಲಿ ಇಟ್ಕೊಬೇಕು ಅಂತ. ಅದು ಒಂದು ಸ್ವಲ್ಪ ಮನೇಲೆ ಮಕ್ಳ ಥರ ಹೋಗ್ಬಿಟ್ಟೈತೆ, ಅದು ಕೊಡಕ್ಕೆ ಮನ್ಸಿಲ್ಲ.
ಹ್ಞೂ ಹ್ಞೂ ಅಣ್ಣ, ನಿಮಗೆ ಏನು ರೇಟ್ ಆಗೈತಣ್ಣ ಹಸು?
ಅಣ್ಣ, ನಮಗಿದು ಕರು ಇತ್ತು, ಇನ್ನೂ ಅಲ್ಲಾಗಿರ್ಲಿಲ್ಲ.
ಹ್ಞೂ.
23,500 ತಂದಾಗ ನಾವು.
23,500.
23,500.
ಸರಿ ಅಣ್ಣ, ನಿಮ್ಮ ನಂಬರ್ ಹೇಳಿ.
7411137912 ಅಣ್ಣ.
ಸರಿ ಆಯ್ತಣ್ಣ.